Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधाश्राविणं तेक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
ಶ್ರೀ ಸಾಯಿಬಾಬಾರವರ ಸನದು ಮತ್ತು ನುಡಿಮುತ್ತುಗಳು. ಕೆಲವು ಸಾರಿ ನಾನು ನಾಯಿಯಾಗಿ ಅಥವಾ ಹಂದಿಯಾಗಿಯೂ ಬರುತ್ತೇನೆ. ಯಾವ ಭಕ್ತನು ನನ್ನನ್ನು ಎಲ್ಲ ರೂಪದಲ್ಲೂ ಗುರುತಿಸಿ ಆಹಾರ ನೀಡುವನೋ ಅವನಿಗೆ ನನ್ನ ಆಶೀರ್ವಾದ ಇರುತ್ತದೆ. ನಾನು ಬೆಕ್ಕಾಗಿ ಅವನ ಮನೆಗೆ ಅವನನ್ನು ಉಳಿಸಲು ಮೊಸರು ಕುಡಿಯಲು ಹೋದೆ. ಆದರೆ ಅವನು ನನ್ನನ್ನು ಹೊಡೆದೋಡಿಸಿದ. ನಾನು ಕರಿನಾಯಿ, ನಾನು ಕೃಷ್ಣಶೂದ್ರ, ನಾನು ಎಲ್ಲದರಲ್ಲಿಯೂ ಇದ್ದೇನೆ, ನಾನು ಅನಂತ, ನಾನು ಮುಂಬಯಿಗೆ ಬಂದು ಭಿಕ್ಷೆ ಬೇಡಿದ ಫಕೀರ. ನೀನು ಮಧ್ಯರಾತ್ರಿಯಲ್ಲಿ ಮರದ ಕೆಳಗೆ ಕಂಡ ಶಕ್ತಿ ನಾನು, ನಾನು ನಿನಗೆ ಕೊಟ್ಟೆ. ಜೈ ಸಾಯಿರಾಮ್.